ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹೆಚ್ಚು ಸುರೇಶ್ ಅವರ ನೇತೃತ್ವದಲ್ಲಿ ಹಾಗೂ ತೋರಣಗಲ್ ಘಟಕದಿಂದ ಮೌನ ಕಾಲ್ನಡಿಗೆ ಜಾಥಾ ವಿಶಾಲ್ ಮಾರ್ಟಿಂದ ಡಿವೈಎಸ್ಪಿ ಕಚೇರಿವರೆಗೆ ನಡೆಯಿತು. ಇದರ ಉದ್ದೇಶ ಸಂಡೂರಿನ ತೋರಣಗಲ್ ಪಟ್ಟಣದಲ್ಲಿ ದಿನಾಂಕ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಸಂಜೆ ಸರಿಸುಮಾರು ಐದು ಗಂಟೆಗೆ ಐದು ವರ್ಷದ ಬಾಲಕಿ ಮೇಲೆ ಕಾಮ್ಲಾಪುರ ನಿವಾಸಿ ಮಂಜು ಎನ್ನುವ ಕಾಮಂದನಿಂದ ಅತ್ಯಾಚಾರವಾಗಿರುತ್ತದೆ, ಅದನ್ನು ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಆರೋಪಿಯನ್ನ ಬಂಧಿಸಿ ಕಾನೂನು ಕ್ರಮ ಜರುಗಿಸಿರುತ್ತಾರೆ, ಪೊಲೀಸ್ ಇಲಾಖೆಯವರಿಗೆ ಧನ್ಯವಾದಗಳು. ಅದಲ್ಲದೆ ತೋರಣಗಲ್ ಪಟ್ಟಣದಲ್ಲಿ ಅನೇಕ ಕಾನೂನು ಬಾಹಿರ ಚಟುವಟಿಕೆಗಳು, ಗಾಂಜಾ, ಡ್ರಗ್ಸ್ ಮಾಫಿಯಾ ಹಾವಳಿ ಹೆಚ್ಚಾಗಿದ್ದು ಇದರಿಂದ ಪಟ್ಟಣದ ಜನತೆಗೆ ತುಂಬಾ ಅನಾನುಕೂಲವಾಗಿರುತ್ತದೆ. ಅದಕ್ಕಾಗಿ ಇಲ್ಲಿ ಕಾರ್ಖಾನೆಗಳು ಹೆಚ್ಚಿರುವುದರಿಂದ ಜನಸಂಖ್ಯೆಯು ಅತಿ ಸಹ ಹೆಚ್ಚಿರುವುದರಿಂದ ಇಲಾಖೆಯ ಸಿಬ್ಬಂದಿ ಕಡಿಮೆ ಇದೆ, ಹಾಗೂ ಎಲ್ಲಾ ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಟ್ಟ ಹಾಕಲು ಅಂತವರ ಮೇಲೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಡಿವೈಎಸ್ಪಿ ಇವರ ಮುಖಾಂತರ ಗೃಹ ಸಚಿವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಸಂಚಾಲಕರಾದ ಮಹಮ್ಮದ್ ರಫಿ, ಪಟ್ಟಣದ ಅಧ್ಯಕ್ಷರಾದ ಶ್ರೀನಿವಾಸ್, ತಾಲೂಕು ಘಟಕದ ನರಸಿಂಹರಾಜು, ಕುಡುತಿನಿ ತಿಮ್ಮಪ್ಪ, ಗೌರವ ಅಧ್ಯಕ್ಷರಾದ ಎಂ ಬಾಬು ಸಾಹೇಬ್, ಇಮಾಂ ಭಾಷಾ, ಅರುಣ್, ಜನಾರ್ದನ್, ಪಾರ್ಥಸಾರಥಿ, ದಾದಾಪೀರ್, ರಮೇಶ್, ತಾಯಪ್ಪ, ಪವನ್ ಕುಮಾರ್, ಸೈಯದ್ ರಾಮತುಲ್ಲಾ, ಸೈಯದ್ ಅಮೀರ್, ಕೆ ಅಂಜನಪ್ಪ, ಪದ್ಮಾವತಿ, ನಳಿನಿ, ಪ್ರಮೀಳಾ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ವಿಜಯನಗರ ಜಿಲ್ಲೆ.
ಅತ್ಯಾಚಾರಿ ಆರೋಪಿಗೆ, ಅತ್ಯಾಚಾರಿ ಆರೋಪಿಗೆ, ಅತ್ಯಾಚಾರಿ ಆರೋಪಿಗೆ, ಅತ್ಯಾಚಾರಿ ಆರೋಪಿಗೆ! ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆಗೆ! ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ಇವತ್ತು ನಮ್ಮ ಸಂಘಟನೆ ವತಿಯಿಂದ ಇವತ್ತೇನು ತೋರಣಗಲ್ಲಲ್ಲಿ, ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆ, ತೋರಣಗಲ್ ರೈಲ್ವೆ ಸ್ಟೇಷನ್ ಹತ್ರ ಮೊನ್ನೆ ಸೋಮವಾರ ದಿನ ಐದು ವರ್ಷದ ಒಂದು ಅಪ್ರಾಪ್ತ ಬಾಲಿಕೆಯ ಮೇಲೆ ಒಬ್ಬ ಯುವಕ ಅತ್ಯಾಚಾರವನ್ನ ಮಾಡ್ತಾನೆ. ಯಾವ ರೀತಿ ಮಾಡ್ತಾನೆ ಅಂತ ಹೇಳಿದ್ರೆ, ಆ ಬಾಲಕಿ ಮರ್ಮಾಂಗವನ್ನ ಕೊಯ್ದು ತನ್ನ ಒಂದು ಕಾಮಕ ಕೆಲಸವನ್ನ ತೀರ್ಸ್ಕೊಳ್ತಾನೆ ಅಂತ ಹೇಳಿದ್ರೆ, ಇವತ್ತು ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ಅಷ್ಟೇ ಅಲ್ಲ, ಈ ಅತ್ಯಾಚಾರಿಗಳ ಕಾಟ ಇವತ್ತು ತುಂಬಾ ಜಾಸ್ತಿ ಆಗ್ತಿದೆ.
ಇವತ್ತು ಇವತ್ತು ನಮ್ಮ ಪೋಷಕರು ಮಕ್ಕಳನ್ನ ಶಾಲೆಗೆ ಕಳಿಸೋದು ತುಂಬಾ ಭಯಾನಕವಾದಂತ ಒಂದು ಪರಿಸ್ಥಿತಿ ಇವತ್ತು ಉಲ್ಬಣ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಈಗಾಗಲೇ ತೋರಣಗಲ್ ಭಾಗದಲ್ಲಿ ಒಡ್ಡು ಅನ್ನತಕ್ಕಂಥ ಒಂದು ಗ್ರಾಮದಲ್ಲಿ ಕೂಡ ಕೆಲವೇ ದಿನಗಳ ಹಿಂದೆ ಅಲ್ಲೊಂದು ಬಾಲಿಕೆ ಮೇಲೆ ಅತ್ಯಾಚಾರ ಆಗಿತ್ತು. ಆದ್ರೂ ಸಹ ಇವತ್ತು ಬಳ್ಳಾರಿಯಲ್ಲಿ ಈ ಒಂದು ವ್ಯವಸ್ಥೆ ಏನಾಗಿದೆ ಅಂತ ಹೇಳಿದ್ರೆ, ಬೇರೆ ಇವತ್ತು ಕಳ್ಳತನ, ದರೋಡೆ, ಗಾಂಜಾ ಮಾಫಿಯಾ ಮತ್ತೆ ಮಕ್ಕಳ ಮೇಲೆ ಅತ್ಯಾಚಾರ ಮಾಡೋದು ಇವೆಲ್ಲವೂ ಬಹಳಷ್ಟು ನಡೀತಾ ಇರೋದ್ರಿಂದ ಇವತ್ತು ಜಿಲ್ಲಾ ವ್ಯವಸ್ಥೆ, ಜಿಲ್ಲಾ ಪೊಲೀಸ್ ವ್ಯವಸ್ಥೆ ಯಾವ ರೀತಿ ಇದೆ ಅನ್ನತಕ್ಕಂಥದ್ದೇ ಇವತ್ತು ಜನರಿಗೆ ಒಂದು ಆತಂಕವಾಗಿದೆ. ಹಾಗಾಗಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ನಮ್ಮ ಸಂಘಟನೆ ವತಿಯಿಂದ ಇವತ್ತೇನೊಂದು ಮೌನ ಮೆರವಣಿಗೆ ಮಾಡೋದ್ರ ಮುಖಾಂತರ ಇವತ್ತು ಒಂದು ಬೃಹತ್ ಮೆರವಣಿಗೆನ ಮಾಡಿ ಸುಮಾರು ಐವತ್ತಕ್ಕೂ ಹೆಚ್ಚು ಕಾರ್ಯಕರ್ತರು ಮತ್ತೆ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರು, ಮಹಿಳಾ ಕಾರ್ಯಕರ್ತರು ಎಲ್ಲ ಸೇರಿದಂತೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ನಮ್ಮ ಸಂಘಟನೆ ವತಿಯಿಂದ ಮೌನ ಮೆರವಣಿಗೆನ ಮಾಡಿ ಏನು ಆ ಬಾಲಿಕೆಗೆ ಒಂದು ಸೂಕ್ತವಾದಂಥ ನ್ಯಾಯ ಒದಗಿಸಬೇಕು ಅನ್ನತಕ್ಕಂಥ ವಿಚಾರವಾಗಿ ಇವತ್ತು ಮೌನ ಮೆರವಣಿಗೆನ ಮಾಡಿದ್ವಿ. ಅಷ್ಟೇ ಅಲ್ಲ, ಏನು ಅತ್ಯಾಚಾರ ಇದ್ದಾನೆ ಅವನ ಪೊಲೀಸ್ ಇಲಾಖೆ ಗುಂಡಿಟ್ಟು ಕೊಂದ್ರೆ ಮಾತ್ರ ಇಂಥ ಅತ್ಯಾಚಾರಗಳಿಗೆ ಮುಂದೆ ಭಯ ಬೀಳುತ್ತೆ ಅನ್ನತಕ್ಕಂಥ ವಿಚಾರವನ್ನ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮುಖಾಂತರ ಘಂಟಾಘೋಷ ಖಂಡನೆ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ನಮ್ಮ ಕನ್ನಡ ಪರ ಸಂಘಟನೆ, ನಮ್ಮ ಸಂಘಟನೆ ಈಗಾಗಲೇ ಹಲವಾರು ಹೋರಾಟಗಳಲ್ಲಿ ರಾಜ್ಯಾದ್ಯಂತ ಬೆಂಗಳೂರು ನಗರ ಸೇರಿ ರಾಜ್ಯಾದ್ಯಂತ ನಾವು ಹೋರಾಟಗಳನ್ನ ಈ ಅತ್ಯಾಚಾರಿಗಳ ವಿರುದ್ಧ ಹೋರಾಟ ಮಾಡ್ಕೊಂಡ್ ಬರ್ತಾ ಇದೀವಿ. ಅದೇ ನಿಟ್ಟಿನಲ್ಲಿ ಕೂಡ ಇವತ್ತೇನು ನಮ್ಮ ಬಳ್ಳಾರಿ ಪೊಲೀಸ್ ಇಲಾಖೆ ಈಗಾಗಲೇ ಈ ಒಬ್ಬ ಅತ್ಯಾಚಾರಿನ ಬಂಧಿಸಿದೀವಿ ಅನ್ನತಕ್ಕಂಥ ವಿಚಾರ ಹೇಳ್ತಾ ಇದ್ದಾರೆ. ಕೇವಲ ಅವನ್ನ ಬಂಧಿಸಿ ಈ ಭಾರತದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅರವತ್ತೈದರ ಅಡಿಯಲ್ಲಿ ಸುಮೋಟೋ ಕೇಸ್ ದಾಖಲು ಮಾಡೋದ್ರಿಂದ ಅವನಿಗೇನು ಪ್ರಯೋಜನ ಆಗಲ್ಲ. ಅವನ ಗುಂಡಿಟ್ಟು ಕೊಂದ್ರೆ ಮಾತ್ರ ಅತ್ಯಾಚಾರಿಗಳಿಗೆ ಅಂತ್ಯ ಆಗುತ್ತೆ ಅನ್ನತಕ್ಕಂಥ ವಿಚಾರವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ಒಬ್ಬ ರಾಜ್ಯಾಧ್ಯಕ್ಷನಾಗಿ ಖಂಡನೆ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಇದೇ ರೀತಿ ಮುಂದುವರೆದ್ರೆ ಇನ್ನೂ ಇವತ್ತು ಮಕ್ಕಳ ವಿಚಾರದಲ್ಲಿ ಇವತ್ತು ಬಹಳಷ್ಟು ಪೋಷಕರು ಭಯಾನಕವಾಗಿದ್ದಾರೆ. ಹಾಗಾಗಿ ಮಕ್ಕಳ ರಕ್ಷಣೆ ಬಹಳ ಮುಖ್ಯವಾಗಿದೆ. ಯಾಕಂತ ಹೇಳಿದ್ರೆ ಮಕ್ಕಳಿಗೆ ಏನು ಗೊತ್ತಿರೋದಿಲ್ಲ. ಹಾಗಾಗಿ ಮಕ್ಕಳು ಶಾಲೆಗೂ ಅಥವಾ ಓಡಾಡ್ಲಿಕ್ಕೆ ಹೋಗುವಂತ ಸಂದರ್ಭಗಳಿದ್ದಾಗ ಮಕ್ಕಳನ್ನ ನಾವು ಮನೆಯಿಂದ ಕಳಿಸ್ಲಿಕ್ಕೆ ಇವತ್ತು ಬಹಳ ಭಯಾನಕವಾದಂತ ವಾತಾವರಣ ಇವತ್ತಿದೆ. ಹಾಗಾಗಿ ನಮ್ಮ ಜಿಲ್ಲಾ ಪೊಲೀಸ್ ಆಡಳಿತಕ್ಕೆ ನಾನು ಹೇಳ್ ಮನವಿ ಮಾಡ್ಕೊಳ್ಳೋದು ಒಂದೇ, ಇವತ್ತು ಬಳ್ಳಾರಿಯಲ್ಲಿ ವಿಪರೀತವಾದಂತ ಟ್ರಾಫಿಕ್ ವ್ಯವಸ್ಥೆ, ಹಾಗಾಗಿ ಮತ್ತೆ ನಮ್ಮ ತೋರಣಗಲ್ಲಲ್ಲಿ ಇಲ್ಲಿ ಗಾಂಜಾ ಮಾಫಿಯಾ ನಂಬರ್ ಟು ದಂಧೆಗಳು ಬೇಕಾದಷ್ಟು ನಡೀತಾ ಇದೆ. ಇಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಯವರಿಗೆ ಆಗಾಗ ನಾವು ಒಂದು ಮನವಿನ ಮಾಡಿದೀವಿ, ಗಮನಕ್ಕೆ ತಂದಿದ್ದೀವಿ. ಆದ್ರೂ ಕೂಡ ಇವತ್ತಿನ್ನೂ ನಾವು ನೋಡ್ತೀವಿ ಮಾಡ್ತೀವಿ ಅನ್ನತಕ್ಕಂಥ ವಿಚಾರ ಹೇಳ್ತಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ಸಂಘಟನೆಯಿಂದ ರಾಜ್ಯದ ಗೃಹ ಸಚಿವರಿಗೆ ನೇರವಾಗಿ ಭೇಟಿ ಮಾಡಿ ಬಳ್ಳಾರಿ ಜಿಲ್ಲೆ ಪೊಲೀಸ್ ವ್ಯವಸ್ಥೆ ಬಗ್ಗೆ ಅವರಿಗೆ ನೇರವಾದಂತ ಒಂದು ಮನವಿ ಪತ್ರವನ್ನ ರಾಜ್ಯದ ಗೃಹ ಸಚಿವರಿಗೆ ನೀ- ನೀಡುವ ಮುಖಾಂತರ ಈ ಹೋರಾಟವನ್ನು ಇಲ್ಲಿಗೆ ನಿಲ್ಲಿಸಲ್ಲ, ಮುಂದಿನ ದಿನಗಳಲ್ಲಿ ಇನ್ನೂ ವಿನೂತನವಾದಂತಹ ಹೋರಾಟವನ್ನ ಈ ಅತ್ಯಾಚಾರಗಳ ವಿರುದ್ಧ ನಾವು ಮಾಡೇ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಧ್ಯಕ್ಷ ತೋರಣಗಲ್ ಘಟಕದ.
ಇದು ಕಳೆದ ಸೋಮವಾರದಿಂದ ಸೋಮವಾರನಂದು ಐದು ವರ್ಷದ ಹುಡುಗಿ ಮೇಲೆ ಅತ್ಯಾಚಾರ ಆಗಿದೆ. ಇದು ಬಂದು ನಾವು ಡಿ ಎಸ್ ಪಿ ಸಾಹೇಬರಿಗೆ ಎಲ್ಲ ಮನವಿ ಪತ್ರ ಕೊಡಬೇಕಂತೇಳಿ ಎಲ್ಲ ಮಹಿಳೆಯರಲ್ಲಿ ಎಲ್ಲರೂ ಸೇರಿ ಬಂದಿದ್ದೀವಿ. ಈಗ ಅದೇ ಡಿ ಸಿ ಸಾಹೇಬ್ರೆ, ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರಿಗೆ ಕೊಟ್ಟಿದ್ದೀವಿ, ಅವರೆಲ್ಲ ತೊಗೊಂಡಿದ್ದಾರೆ. ದಯವಿಟ್ಟು ಇವರು ಡಿಪಾರ್ಟ್ಮೆಂಟ್ನವ್ರನ್ನ ಕೇಳ್ಕೊಳ್ಳೋದು ಏನಂದರೆ, ಈ ಥರನೇ ಹೋದರೆ ಲಾಸ್ಟಿಗೆ ನಮಗೆ ಹೆಣ್ಮಕ್ಳು ಇಲ್ದಂಗೆ ಆಗುತ್ತೆ, ಬೇಡಪ್ಪ ಅನ್ನಂಗೆ ಆಗುತ್ತೆ. ದಯವಿಟ್ಟು ಇದು ಡಿಪಾರ್ಟ್ಮೆಂಟು ಕಾನೂನವಾಗಿ ಅವನ್ನ ಇದು ತೆಗೆದ್ರೇನೆ, ಗಲ್ಲಿಗೆ ಹಾಕಿದ್ರೇನೆ ಒಂದು ಭಯ, ಇನ್ನೊಬ್ಬರಿಗೆ ಭಯ ಆಗ್ತತೆ. ಆ ಥರ ಮಾಡ್ಬೇಕಂತೇಳಿ ಡಿಪಾರ್ಟ್ಮೆಂಟ್ನೇ ಕೋರ್ಕೊಂತ ಇದ್ದೀನಿ, ಇದು ಮಾಡ್ತಾಯಿದ್ದೀನಿ.
ಅಂತ ಒಂದು ಘಟನೆ ವಿರುದ್ಧ ನಾವು ಒಂದು ಮೌನಾಚಾರವಾಗಿ ಒಂದು ಜಾಥಾವನ್ನು ತೆಗೆದಿದ್ದೀವಿ. ಇದು ನಮ್ಮ ಊರಲ್ಲಿ ನಡೆದಿರುವಂಥ ಎರಡನೇ ಘಟನೆ. ತುಂಬ ಬೇಸರವಾಗಿದೆ ನಮಗೆ. ಇಂಥ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸ್ಬಾರ್ದು ನಮ್ಮ ಊರಲ್ಲಿ ಅನ್ನೋ ಒಂದು ಇಚ್ಛೆ ನಮ್ಮದೆಲ್ಲ. ಮಹಿಳೆಯರೆಲ್ಲ ಇದನ್ನು ನಾವು ತುಂಬ ದುಃಖದಿಂದ ಈ ವಿಷಯವನ್ನು ಹೇಳ್ತಾ ಇದ್ದೀವಿ. ಈ ಊರು ತುಂಬ ದೊಡ್ಡದಿದೆ, ಹೊರಗಿನಿಂದ ತುಂಬ ಜನ ಬಂದಿದ್ದಾರೆ. ಹಾಗಾಗಿ ಮಕ್ಕಳು ಸಂಖ್ಯೆನೂ ಜಾಸ್ತಿ ಇರ್ಬೋದು, ಹಾಗಾಗಿ ಕಾಮುಕರು ಸಂಖ್ಯೆನೂ ಜಾಸ್ತಿ ಇರ್ಬೋದು. ನಮ್ಮ ನಮ್ಮ ಮಕ್ಕಳನ್ನು ನಾವು ಎಷ್ಟೊತ್ತಾದರೂ ರಕ್ಷಣೆ ಮಾಡೋಕ್ಕೆ ಆಗಲ್ಲ. ತಂದೆ ತಾಯಿಗಳು ತುಂಬ ಕೆಲಸಕ್ಕೆ ಹೋದವ್ರು ಇರ್ತಾರೆ, ಹಾಗಾಗಿ ಅವರ ರಕ್ಷಣೆಯ ತುಂಬ ಕಷ್ಟಕರವಾಗಿರುತ್ತೆ. ಹಾಗಾಗಿ ನಾನು ಈ ಮೂಲಕ ಜಿಲ್ಲಾ ಒಂದು ರಕ್ಷಣಾ ಇದರಿಂದ ನಾನು ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ಆದಷ್ಟು ಎಲ್ಲ ಗಲ್ಲಿಗಳಲ್ಲಿ ಸ್ವಲ್ಪ ಸಿ ಸಿ ಕ್ಯಾಮ್ರಾಗಳನ್ನು ವ್ಯವಸ್ಥೆಯನ್ನು ಮಾಡಿಕೊಡಿ. ಮತ್ತು ಆ ಪಂಚಾಯತಿಗಳು ಮತ್ತು ಪಟ್ಟಣ ಪಂಚಾಯತಿಗಳಲ್ಲಿ ಕೂಡ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಸಿ ಸಿ ಕ್ಯಾಮ್ರಾ ಒಂದು ವ್ಯವಸ್ಥೆಗಳನ್ನ ಮಾಡಿಕೊಡಿ. ಮತ್ತು ಅಲ್ಲಿ ಆದಂಥ ಕೆಲವು ಪೊಲೀಸರುಗಳನ್ನು ವ್ಯವಸ್ಥೆ ಮಾಡಿಕೊಡಿ. ರಕ್ಷಣೆಗೆ ತುಂಬ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಕೊಡಬೇಕಾದಂಥ ಒಂದು ಅನಿವಾರ್ಯತೆ ನಮ್ಮ ಊರಿಗಾಗಿದೆ. ದಯವಿಟ್ಟು ಈ ಬಗ್ಗೆ ತುಂಬ ಒಂದು ಎಚ್ಚರಿಕೆಯನ್ನು ವಹಿಸಿ ಮತ್ತೆ ಮತ್ತೆ ಇಂತಹ ಘಟನೆಗಳು ಮರುಕಳಿಸದೆ ಒಂದು ತಾಯಂದ್ರಿಗೆ ಒಂದು ತುಂಬ ಒಂದು ನಂಬಿಕೆಯನ್ನು ಹುಟ್ಟಿಸ್ಕೊಡಿ ಅಂತ ಹೇಳ್ತಾ ನಾನು ಮಾತನಾಡ್ತೀನಿ.
ನಮ್ಮದು ಒಂದು Toranagal R S Toranagal R ಎಸ್ನಲ್ಲಿ ಹಪ್ತಾ ಹಪ್ತಾಗಾಲಕ್ಕೆ ಒಂದು ಐದು ವರ್ಷದ ಸಣ್ಣ ಹುಡುಗಿ, ತಂದೆ ತಾಯಿ ಎಲ್ಲ ದುಡಿಯೋಕೆ ಅಂತ ಹೋಗ್ತಾರೆ. ಅವರು ಮಕ್ಕಳು ಸ್ವಲ್ಪ ಸುರಕ್ಷೆ ಅನ್ನೋದು ಸ್ವಲ್ಪ ಕಷ್ಟ ಆಗುತ್ತೆ. ಇಂಥ ವಿಚಾರದಲ್ಲಿ ಬಂದು ಸ್ವಲ್ಪ ರಕ್ಷಣೆ ಅಂತ ಅನ್ನೋದು ಸ್ವಲ್ಪ ಪ್ರಮುಖವಾಗಿ ಇರಬೇಕು. ನಮ್ಮ ನಮ್ಮ ಇದರಲ್ಲಿ ನಮ್ಮ ಶ ಊರಲ್ಲಿ ಸ್ಟೇಷನಲ್ಲಿ ಬಂದು ಸ್ವಲ್ಪ ರಕ್ಷಣೆ ಅನ್ನೋದು ಹೆಣ್ಮಕ್ಳಿಗೆ ಕಮ್ಮಿನೇ ಇದೆ. ಹುಡುಗ ಬಾಲಕಿಯರಿಗೆ, ಸಣ್ಣ ಸಣ್ಣ ಮಕ್ಕಳು ಎಲ್ಲ ಸ್ಕೂಲ್ಗೆ ಹೋಗೋರೆ ರಕ್ಷಣೆ ಅನ್ನೋದು ತುಂಬ ಕಮ್ಮಿ ಇದೆ. ಸ್ವಲ್ಪ ಯುವಕರು ಅನ್ನೋದು ಸ್ವಲ್ಪ ಬೇಸರ ಬೇಸರದಿಂದ ಇದು ಯುವಕರು ಮಾಡೋ ಜಾಸ್ತಿಗಳು ಅವೆಲ್ಲ ಸ್ವಲ್ಪ ಬೇಸರ ತರುತ್ತೆ ನಮಗೆ. ಸ್ವಲ್ಪ ಅವೆಲ್ಲ ತಡೆಗಟ್ಟಬೇಕಂತ ನಮ್ಮ ಮನವಿ.
ಕುಡ್ತಿನಿ ಘಟಕದ ಅಧ್ಯಕ್ಷೆಯಾದ ನಳಿನಿ ಅವ್ರ ಮಾತಾಡ್ತೀನಿ.
ಮೊನ್ನೆ ಸೋಮವಾರ ಏನು ಕಳೆದ ಸೋಮವಾರ ಅಪ್ರಾಪ್ತ ಬಾಲಕಿ ಐದು ವರ್ಷದ ಮಗು ಮೇಲೆ ಅತ್ಯಾಚಾರ ಆಯಿತು. ಆ ಘಟನೆಯನ್ನು ನೆನೆಸ್ಕೊಂಡ್ರೆ ತುಂಬ ದುಃಖ ಆಗುತ್ತೆ. ಯಾಕಂತಂದರೆ ಚಿಕ್ಕ ಮಕ್ಕಳು ಹೊರಗಡೆ ಏನೋ ಒಂದು ತರಲಿಕ್ಕೆ ಅಂತ ಹೋದಾಗ ಮೋಸದ ಜಾಲದಿಂದ ಮಗುವಿಗೆ ಚಾಕ್ಲೇಟ್ ರೂಪದಲ್ಲಿ, ಬಿಸ್ಕೆಟ್ ರೂಪದಲ್ಲಿ ದುಡ್ಡು ಕೊಟ್ಟು ತನ್ನ ಕಾಮುಕವನ್ನು ತೀರಿಸಿಕೊಳ್ಳಲು ಸಣ್ಣ ಮಕ್ಕಳನ್ನ ಬಳಸ್ಕೊಳ್ಳೋದ್ರಿಂದ ತುಂಬ ನೋವಾಗ್ತಾ ಇದೆ. ಈ ಇಲಾಖೆಯವರಾಗಿರ್ಬೋದು, ಪೊಲೀಸ್ ಇಲಾಖೆ, ಗೃಹ ಸಚಿವರು ಸಾಕಷ್ಟು ಕ್ರಮಗಳನ್ನು ಕೈಗೊಳ್ಳಬೇಕು. ಯಾಕಂದ್ರೆ ರಕ್ಷಣೆ ಇಲ್ಲ ಅಂದಮೇಲೆ ನಾವು ಹೆಣ್ಮಕ್ಳು ದುಡಿಯಕ್ಕಂತ ಮನೆ ಮಕ್ಳು ಮನೆ ಬಿಟ್ಟು ಹೋಗ್ತಾ ಇರ್ತೀವಿ. ಅಕ್ಕಪಕ್ಕದವ್ರಿಗೆ ಆಗಲಿ ಏನೋ ಒಂದು ಜವಾಬ್ದಾರಿ ವಹಿಸಿ ಹೋಗ್ತಿರ್ತೀವಿ. ಹೋದಾಗ ಈ ಸಮಯದಲ್ಲಿ ಮಕ್ಕಳು ಏನಾದರೂ ತರಲಿಕ್ಕೆ ಅಂತ ಹೊರಗೆ ಹೋದಾಗ ಮೋಸಕ್ಕೆ ಒಳಗಾಗಿ ಮಕ್ಕಳನ್ನ ಈ ಥರ ಮಾಡೋದ್ರಿಂದ ಇದು ಎರಡನೇ ಘಟನೆ ಅಂತ ಹೇಳಿದ್ರೆ ನಮ್ಗೆ ನಂಬಕ್ಕಾಗ್ತಾನೇ ಇಲ್ಲ. ಮೊದಲನೇ ಘಟನೆಗೆ ಇದನ್ನ ತಡೆಗಟ್ಟಬೇಕಾಗಿತ್ತು. ಇನ್ನು ಕ್ರಮ ಇವಾಗ ಪೊಲೀಸ್ ಇಲಾಖೆಗೆ ಬಂದ್ವಿ, ಲೆಟರ್ ಕೊಟ್ವಿ, ಎಲ್ಲ ಮಾಡಿದ್ರೆ ಅವ್ರು ಏನಂತಾರೆ, ಕ್ರಮ ತಗೊಂಡಿದೀವಿ, ಸಿಕ್ಕಿದಾನೆ ಅಪರಾಧಿ ಅಂತಾನೆ. ಮತ್ತೆ ಅವನೇನಾಗ್ತಾನೆ, ಮತ್ತೆ ಚೇತರಿಸ್ಕೊಂಡ ನಂತರ ಸ್ವಲ್ಪ ದಿನ ಜ ಶಿಕ್ಷೆಯನ್ನು ಅನುಭವಿಸಿ ಹೊರಗಡೆ ಬರ್ತಾನೆ. ಹೊರಗಡೆ ಬಂದಾಗ ಬೇರೆಯವರಿಗೆ ಅದು ಏನಾಗುತ್ತೆ, ಮತ್ತೆ ಇಷ್ಟೇ ಎಲ್ಲ ಬಿಡು, ಕಾನೂನು ಇಷ್ಟೇ ಮಾಡ್ತಾರೆ, ಪೊಲೀಸ್ ಕೈ ಬಿಟ್ಬಿಡ್ತಾರೆ ಅಂತಾರೆ. ಆದ್ರೆ ನಾವು ನಮ್ಮ ಉದ್ದೇಶ ಏನಂತಂದ್ರೆ ಗಲ್ಲು ಶಿಕ್ಷೆ ಆಗಬೇಕು, ಇಲ್ಲಾಂದ್ರೆ ಎನ್ಕೌಂಟರ್ನ ಮಾಡಬೇಕು. ಆವಾಗ ಇನ್ನು ಮುಂದೆ ಯಾರೋ ಕಾಮುಕ ದೃಷ್ಟಿಯವರಿಗೂ ಒಂದು ಮಾದರಿ ಆಗುತ್ತೆ ಇದು ಘಟನೆ. ಹಾಗಾಗಿ ದಯವಿಟ್ಟು ಹೇಳ್ತೀನಿ, ಇದನ್ನ ಈ ಥರ ಮಾಡಬಾರ್ದಾಗಿತ್ತು, ಮಾಡಿದ್ದಾರೆ. ನ- ದಯವಿಟ್ಟು ಇದನ್ನ ಖಂಡಿಸಬೇಕು. ಹಂಗಾಗಿ ನಮ್ಮ ರಾಜ್ಯ ಅಣ್ಣನವರು ಈ ಥರ ಹೋರಾಟಗಳನ್ನ ಮಾಡೋದ್ರ ಮುಖಾಂತರ ಹೆಣ್ಮಕ್ಳು ಸುರಕ್ಷಿತವಾಗಿ ಇರಬೇಕು ಅಂತಾನೆ ನಾವು ಮನೆಯಿಂದ ಹೊರಗೆ ಬಂದು ಹೋರಾಟಗಳನ್ನ ಬೆಂಬಲವಾಗಿ ನಿಂತ್ಕೊಂಡಿದ್ದೀವಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.